ನಮಸ್ಕಾರ. ಹಿಂದಿನ ಒಂದು ವಿಡಿಯೋದಲ್ಲಿ ಎಫ್ ಎ ಫೋರ್ ನ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡ್ಕೊಂಡು ಬಂದಿದ್ದೇವೆ. ಆ ಪ್ರಶ್ನೆ ಪತ್ರಿಕೆಯನ್ನ ಉತ್ತರಿಸಿ ಇಲ್ಲಿ ಪ್ರಾಕ್ಟೀಸ್ ಮಾಡಿಕೊಂಡು ಬರೋಣ. ಸಮಾಜ ವಿಜ್ಞಾನ ವಿಷಯದ ಒಂಬತ್ತನೇ ತರಗತಿಯ ಎಫ್ ಎ ಫೋರ್ ನ ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ಉತ್ತರಿಸುತ್ತಾ ಬರೋಣ. ಮೊದಲನೇ ಪ್ರಶ್ನೆ, ಕಾನ್ಸ್ಟಾಂಟಿನೋಪಲ್ ನಗರವನ್ನು ತುರ್ಕರು ವಶಪಡಿಸಿಕೊಂಡ ವರ್ಷ ಕೇಳಿರುವುದು ಸಾವಿರದ ನಾಲ್ಕುನೂರ ಐವತ್ಮೂರು. ಎರಡನೇ ಪ್ರಶ್ನೆ, ಭಾರತ ಸಂವಿಧಾನವು ಎಷ್ಟು ಭಾಷೆಗಳನ್ನು ಅಧಿಕೃತವಾಗಿ ಅಂಗೀಕರಿಸಿದೆ ಅಂತ ಕೇಳಿರುವಂಥದ್ದು ಇಪ್ಪತ್ತೆರಡು ಭಾಷೆಗಳಾಗಿರುವಂಥದ್ದು. ಇನ್ನು ಮೂರನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ನಗರ ಸಮುದಾಯದ ಲಕ್ಷಣವಾಗಿದೆ ಅಂದಾಗ ಕೃತಕತೆ ಮತ್ತು ವೈವಿಧ್ಯತೆ ಆಗಿರುವಂಥದ್ದು. ಇನ್ನು ನಾಲ್ಕನೇ ಪ್ರಶ್ನೆ, ಯುರೋಪಿನ ನವೋದಯದ ತವರೂರು ಎಂದು ಯಾವ ದೇಶವನ್ನು ಕರೆಯುತ್ತಾರೆ? ಇಟಲಿಯನ್ನ ಕರೆಯುವಂತದಾಗಿದೆ. ಇನ್ನು ಐದನೇ ಪ್ರಶ್ನೆ, ಅಂತಾರಾಷ್ಟ್ರೀಯ ರಾಜಕಾರಣದ ಅಧ್ಯಯನವನ್ನು ಶಿಸ್ತುಬದ್ಧವಾಗಿ ಪ್ರಾರಂಭಿಸಿದ ವಿಶ್ವವಿದ್ಯಾಲಯ ಯಾವುದು ಅಂದಾಗ ವೆಲ್ಸ್ ವಿಶ್ವವಿದ್ಯಾಲಯ ಆಗಿರುವಂಥದ್ದು. ಆರನೇ ಪ್ರಶ್ನೆ, ಬಾಲಕಾರ್ಮಿಕ ನಿಷೇಧ ಮತ್ತು ನಿಯಂತ್ರಣ ಕಾಯ್ದೆ ಜಾರಿಗೆ ಬಂದ ವರ್ಷ ಯಾವುದು ಅಂದಾಗ ಸಾವಿರದ ಒಂಬೈನೂರ ಎಂಬತ್ತಾರು. ಏಳನೇ ಪ್ರಶ್ನೆ, ಅಸಾಂಪ್ರದಾಯಿಕ ಕಸುಬಿಗೆ ಒಂದು ಉದಾಹರಣೆ ನೀಡಿ ಅಂದಾಗ ತಾಂತ್ರಿಕ ಕಸುಬು ಮತ್ತು ಸಂಪರ್ಕ ಕಸುಬು ಆಗಿರುವಂಥದ್ದು ಆಗಿದೆ. ಇನ್ನು ಎಂಟನೇ ಪ್ರಶ್ನೆ, ರಾಷ್ಟ್ರೀಯ ಭಾವೈಕ್ಯತೆಗೆ ಧಕ್ಕೆ ತರುವ ಯಾವುದಾದ್ರೂ ನಾಲ್ಕು ಅಂಶಗಳನ್ನು ತಿಳಿಸಿ ಅಂದಾಗ ಕೋಮುವಾದ, ಪ್ರಾದೇಶಿಕತೆ, ಭಾಷಾಂಧತೆ ಮತ್ತು ಜಾತಿವಾದ ಆಗಿರುವಂಥದ್ದು. ಒಂಬತ್ತನೇ ಪ್ರಶ್ನೆ, ಕೈಗಾರಿಕೆಗಳ ಸ್ಥಳೀಕರಣಕ್ಕೆ ಅಗತ್ಯವಾದ ಅಂಶಗಳನ್ನು ಪಟ್ಟಿ ಮಾಡಿ ಅಂದಾಗ ಕಚ್ಚಾ ವಸ್ತುವಿನ ಲಭ್ಯತೆ, ಶಕ್ತಿ ಸಂಪನ್ಮೂಲಗಳು, ಸಾರಿಗೆ ಮತ್ತು ಸಂಪರ್ಕ ವ್ಯವಸ್ಥೆ, ಮಾರುಕಟ್ಟೆ ಸೌಲಭ್ಯ. ಇನ್ನು ಹತ್ತನೇ ಪ್ರಶ್ನೆ, ಶ್ರಮದ ಯಾವುದಾದ್ರೂ ನಾಲ್ಕು ಲಕ್ಷಣಗಳನ್ನು ಬರೆಯಿರಿ ಅಂದಾಗ ಶ್ರಮವನ್ನು ಶ್ರಮಿಕನಿಂದ ಪ್ರತ್ಯೇಕಿಸಲು ಸಾಧ್ಯವಿಲ್ಲ. ಶ್ರಮವು ಚಲನಶೀಲವಾಗಿದೆ. ಶ್ರಮದ ಸಾಮರ್ಥ್ಯವು ವ್ಯಕ್ತಿಯಿಂದ ವ್ಯಕ್ತಿಗೆ ವ್ಯತ್ಯಾಸವಿರುತ್ತದೆ. ಇನ್ನು ಹನ್ನೊಂದನೇ ಪ್ರಶ್ನೆ, ಗ್ರಾಮೀಣ ಸಮುದಾಯ ಎದುರಿಸುತ್ತಿರುವ ಪ್ರಮುಖ ಸಮಸ್ಯೆಗಳಾವುವು ಅಂತ ಕೇಳಿರುವಂಥದ್ದು ಬಡತನ, ಅನಕ್ಷರತೆ, ಅಸ್ಪೃಶ್ಯತೆ, ನಿರುದ್ಯೋಗ ಮತ್ತು ಕೃಷಿಯ ಮೇಲಿನ ಅತಿಯಾದ ಅವಲಂಬನೆ. ಹನ್ನೆರಡನೇ ಪ್ರಶ್ನೆ, ಫ್ರಾನ್ಸ್ ಕ್ರಾಂತಿಯ ಪ್ರಮುಖ ಪರಿಣಾಮಗಳನ್ನು ವಿವರಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಯಾವ್ಯಾವ ಪರಿಣಾಮಗಳು ಬೀರಿದವು ಅನ್ನೋದನ್ನ ವಿವರಿಸಬೇಕಾಗಿರುವಂಥದ್ದು. ಊಳಿಗಮಾನ್ಯ ಪದ್ಧತಿಯ ಅಂತ್ಯವಾಯಿತು. ಸ್ವಾತಂತ್ರ್ಯ, ಸಮಾನತೆ ಮತ್ತು ಸೋದರತ್ವದ ತತ್ವಗಳು ಜಗತ್ತಿನಾದ್ಯಂತ ಪಸರಿಸಿದವು. ಜನಪ್ರಿಯ ಸಾರ್ವಭೌಮತ್ವದ ಕಲ್ಪನೆ ಉದಯಿಸಿತು. ಮಾನವ ಹಕ್ಕುಗಳ ಘೋಷಣೆಯಾಯಿತು. ಸಂವಿಧಾನಾತ್ಮಕ ಆಡಳಿತಕ್ಕೆ ಅಡಿಪಾಯ ಬಿದ್ದಿತು. ಇನ್ನು ಐದನೇ ವಿಭಾಗದಲ್ಲಿ ಹದಿಮೂರನೇ ಪ್ರಶ್ನೆ, ಕರ್ನಾಟಕ ನಕ್ಷೆಯಲ್ಲಿ ಕರ್ನಾಟಕದ ಅರಮನೆಯ ನಗರ ಗುರುತಿಸಬೇಕಾಗಿರುವಂಥದ್ದು. ಅರಮನೆಯ ನಗರ ಇರುವಂಥದ್ದು ಮೈಸೂರು ಆಗಿರುವಂಥದ್ದು. ಕರ್ನಾಟಕ ಕರ್ನಾಟಕದ ನಕ್ಷೆಯಲ್ಲಿ ಅರಮನೆಯ ನಗರ ಇಲ್ಲಿರುವಂತದ್ದನ್ನ ಗುರುತಿಸಬೇಕಾಗಿರುವಂಥದ್ದು. ಈ ರೀತಿಯಾಗಿ ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಉತ್ತರಿಸಿಕೊಂಡು ಬಂದಿರುವಂತದ್ದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಈ ತರ ಒಂದು ವಿಡಿಯೋಗಳು ವೀಕ್ಷಿಸುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಇರ್ತದೆ, ಕ್ಲಿಕ್ ಮಾಡಿ ವೀಕ್ಷಣೆ ಮಾಡಿಕೊಳ್ಳಬಹುದು. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.